ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜಿಲ್ಲಾ ಪಂಚಾಯತ್ ಚಾಮರಾಜನಗರ ಲೋಕಸಭಾ ಸದಸ್ಯರಾದ ಸುನೀಲ್ ಬೋಸ್ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿಯ ಸಭೆ ಇಂದು ಕೆಡಿಪಿ ಸಭಾಂಗಣದಲ್ಲಿ ನಡೆಯಿತು. ಸಭೆಯಲ್ಲಿ ಕೃಷಿ ಇಲಾಖೆಗೆ ಸಂಬಂಧಿಸಿದಂತೆ ಅಧಿಕಾರಿಗಳೊಂದಿಗೆ ಮಾಹಿತಿ ಪಡೆದ ಅವರು, ಸರ್ಕಾರದಿಂದ ಮಂಜೂರಾಗುವ ಯೋಜನೆಗಳ ಮಾಹಿತಿಗಳು ರೈತರಿಗೆ ತಲುಪಿಸುವ ಮೂಲಕ ಅವರಿಗೆ ಸೂಕ್ತ ಸೌಲಭ್ಯಗಳನ್ನು ನೀಡಲು ಸಲಹೆ ನೀಡಿದರು.
ಅರಣ್ಯ ಇಲಾಖೆಯವರಿಗೆ ಸ್ವಾಗತ. ಗೌರವಾನ್ವಿತ ಉಪಸ್ಥಿತರಿರುವ ಹಾರ್ದಿಕ ಸ್ವಾಗತ. ಮಾನ್ಯ ಸಭೆಯನ್ನು ಗೌರವಾನ್ವಿತ ಸಭಾಧ್ಯಕ್ಷರು ನಡೆಸಬೇಕಂತ ಅವರಲ್ಲಿ ಕೋರ್ತಾ ಇದ್ದೇನೆ. ಮೊದಲನೇದಾಗಿ ಮೊದಲನೇದಾಗಿ
ಈ ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತೆ ರಾಜ್ಯ ಸರ್ಕಾರದ ಯೋಜನೆಗಳದ್ದು ವಿಶೇಷವಾಗಿ ರಿವ್ಯೂ ಆಗುತ್ತೆ. ಹಲವಾರು ಟಾಪಿಕ್ಗಳಿರೋದ್ರಿಂದ ಮೊದಲನೇ ಅದನ್ನ ಬ್ರೀಫ್ ಮಾಡಿ, ಆ, ಏನಾದ್ರೂ ಜನಪ್ರತಿನಿಧಿಗಳಿಗೆ ಏನಾದ್ರೂ ಪ್ರಶ್ನೆ ಇದ್ರೆ ಕೇಳ್ತಾರೆ, ಕ್ಲಾರಿಫಿಕೇಶನ್ ಇದ್ರೆ ಕೇಳ್ತಾರೆ, ಇದು ಮಾಡೋಣ. ಸೊ ತುಂಬಾ ಟಾಪಿಕ್.
ಅದೇ ಥರ ಇದರಲ್ಲಿ ಕೂಡ ಅದೇ ಘಟಕಗಳು ನಾವು ಕೊಡ್ತೀವಿ sir. National Mission on Edible Oil sir, ರಾಷ್ಟ್ರೀಯ ಖಾದ್ಯ ತೈಲ ಅಭಿಯಾನ ಅಂತ ಹೇಳಿ ಸರ್. ಇದರಲ್ಲಿ ಕೂಡ ಎಕ್ಸ್ಪೆಂಡಿಚರ್ ಮಾಡಿದ್ದೀವಿ ಸರ್.
ಆಯ್ತಪ್ಪ, ಈಗ ಯಾ- ನಮ್ಮ
ಬಿಡುಗಡೆ ಆಗಿರೋದು ಇದುವರೆಗೆ ninety seven point hundred percent expenditure ಮಾಡಿದ್ದೀವಿ sir.
ಯಾವ್ದ್ರಲ್ಲಿ?
N M Food and Nutrition sir, number one sir, serial number one Food and Nutrition Security F N S ಅಂತ ಹೇಳಿ ಸರ್. ಇದರಲ್ಲಿ forty two point four one lakhs ಬಿಡುಗಡೆ ಆಗಿದೆ ಸರ್. ಪೂರ್ತಿ ಪ್ರಮಾಣದಲ್ಲಿ ಖರ್ಚಾಗಿದೆ ಸರ್. ಎಡಿಬಲ್ ಆಯಿಲಲ್ಲಿ ಇನ್ನೂ ಬಿಡುಗಡೆ ಆಗಿಲ್ಲ ಸರ್. ಅದೇ ಥರ ಆ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ ಹೇಳಿ ಸರ್. ಇದರಲ್ಲಿ ತುಂತುರು ನೀರಾವರಿ ಘಟಕಗಳು ನಾವು ಕೊಡ್ತೀವಿ ಸರ್. ಶೇಕಡ ತೊಂಬತ್ತರಷ್ಟು ರಿಯಾಯಿತಿ ದರದಲ್ಲಿ ಎಲ್ಲ ವರ್ಗದ ರೈತರಿಗೆ ಅಪ್ ಟು ಟೂ ಹೆಕ್ಟೇರ್ಸ್ವರೆಗೂ ನಾವು ಇದರಲ್ಲಿ ಕೊಡ್ತೀವಿ ಸರ್, ಶೇಕಡ ತೊಂಬತ್ತರಷ್ಟು ರಿಯಾಯಿತಿ ದರದಲ್ಲಿ. ಇದರಲ್ಲಿ ಏನು ಬಿಡುಗಡೆ ಆಗಿದೆ ಸರ್, ಅದು five hundred and eleven lakhs release ಆಗಿದೆ, ಫೋರ್ ಫಿಫ್ಟಿ ಲ್ಯಾಕ್ಸ್ ಖರ್ಚಾಗಿದೆ ಸರ್. ಇದರಲ್ಲಿ ಕೃಷಿ ಮತ್ತು ಕೃಷಿ ಸಂಬಂಧಿತ ಇಲಾಖೆಗಳಲ್ಲಿ ಟ್ರೈನಿಂಗ್ಸು, ಡೆಮಾನ್ಸ್ಟ್ರೇಷನ್ಸ್, ಟೂರ್ಸ್ ಎಲ್ಲ ಇರ್ತದೆ ಸರ್. ಇದರಲ್ಲಿ ಕೂಡ ಖರ್ಚಾಗಿದೆ ಸರ್.
ಸೊ ನಾನು
ನಮಗೆಲ್ಲ ರೈತರು ರೈತರುಗಳನ್ನ ಬೇರೆ ಬೇರೆ ಕಂಟ್ರಿಗಳಲ್ಲಿ.
ಇಲ್ಲ ಸರ್, ವಿತಿನ್ the
ಅದು ಬಿಡುಗಡೆ ಆಗಿರೋದು.
ಹೌದು ಸರ್.
ಈ ಈಗ ನೀವು ಟಾರ್ಗೆಟ್ ಮಾಡಿದಿರಲ್ವಾ?
ಹೌದು ಸರ್.
ಯಾವ ರೀತಿ ಪ್ರೊಸೀಜರ್ ಹೆಂಗೆ? ಅವ್ರ ಅರ್ಜಿ ಹಾಕ್ಬೇಕಾ ಅಥವಾ ನೀವು ಅವ್ರನ್ನ
ಇಲ್ಲ ಸರ್, ನಮ್ಮಲ್ಲಿ ಏನು ಏರಿಯಾ ಇರ್ತದೆ ಸರ್, ಸಾಮಾನ್ಯವಾಗಿ ಏನು ನಮ್ಮ ಐದು.
ಅಲ್ಲ, ರೈತರಿಗೆ ನೀವು ಇನ್ಫಾರ್ಮೇಶನ್ ಕೊಡ್ಬೇಕಲ್ವಾ?
ಹೌದು ಸರ್.
ಆಯ್ಕೆ ಮಾಡಿದಾಗ ಸಿ ಅಲ್ಲೊಂದು ಸರ್ಕಲ್ ಇರುತ್ತೆ, ಆ ಸರ್ಕಲ್ ಸಂಬಂಧಿಕರಿಗೆ ಸಿಗ್ತಾ ಇರೋಂಥದ್ದು Is a fact.
ಸರ್. sir.
ಇಲ್ಲ, ಆ ಇನ್ಫಾರ್ಮೇಶನ್ ನಿಮ್ಗೆ ತಿಳ್ಸಕ್ಕೆ ಏನ್ ಮಾಡ್ತಿದ್ದೀರಿ?
ಇಲ್ಲ ಅಂದರೆ ನಮಗೆ ವಾಸ್ತವಾಂಶ ನಿಮಗೆ ಗೊತ್ತಿರೋಂಥದ್ದು ಎಲ್ಲ ತಾಲೂಕಲ್ಲೂ ಅದೇ ಆಗ್ತಾ ಇರೋದು. ಸೆಟ್ ಒಂದು ಗುಂಪಿರುತ್ತೆ, ಆ ಗುಂಪು ನಂಟರುಗಳಿಗೆ ಫಲಾನುಭವಿಗಳು ಆಗ್ತಾ ಇರೋಂಥದ್ದು. ನಿಜವಾದ ರೈತರಿಗೆ ತಾವು ಆಯ್ತು ಅದೇನೋ ಆಗಲಿ, ನಿಜವಾದ ರೈತರಿಗೆ ವಿಷಯ ಮುಟ್ಸಕ್ಕೆ ಏನು ಕ್ರಮ ತಗೋತಿದ್ದೀರಿ?
ಸರ್, ಅದಕ್ಕೆ ಬಂದರೆ ಸರ್, ನಮ್ಮಲ್ಲಿ ಆ, ಪ್ರಮಾಣಿತ ಬಿತ್ತನೆ ಬೀಜಗಳನ್ನು ನಮ್ಮ ಎಲ್ಲ ರೈತರಿಗೆ ಒಂದು ಕಳೆದ ವರ್ಷ ನಾವು ನಲವತ್ನಾಲ್ಕು ಸಾವಿರ ರೈತರಿಗೆ ಪ್ರಮಾಣಿತ ಬಿತ್ತನೆ ಬೀಜವನ್ನು ಕೊಟ್ಟಿದ್ದೀವಿ ಸರ್. ಅದೇ ರೀತಿ ಅಗ್ರಿಕಲ್ಚರ್ ಇನ್ಪುಟ್ ಜಿಪ್ಸಮು, ಜಿಂಕು, ಬೋರಾನು ಅದನ್ನ ಆಗಿರ್ಬೋದು, ಅದನ್ನ ಕೆಲವೊಂದು ಎಮ್ ಎಲ್ ಎ ಅವ್ರ ಕನ್ಸರ್ನ್ ತಗೊಂಡು ಮತ್ತೆ ಅಲ್ಲಿ ಆ, ಗ್ರಾಮ ಪಂಚಾಯತಿಗಳ ಕನ್ಸರ್ನ್ ತಗೊಂಡು ಏರಿಯಾವನ್ನ ಆಯ್ಕೆ ಮಾಡ್ಕೊಂಡಿರ್ತೀವಿ ಸರ್. ಆ ಈ ವರ್ಷ ಎರಡು ಗ್ರಾಮ ಪಂಚಾಯತಿ ಆಯ್ಕೆ ಮಾಡ್ಕೊಂಡ್ರೆ ಮುಂದಿನ ವರ್ಷ ಆ ಎರಡು ಗ್ರಾಮ ಪಂಚಾಯತಿನ ಬಿಟ್ಟು ಉಳಿದ ಎರಡು ಗ್ರಾಮ ಪಂಚಾಯತಿಗಳನ್ನ ಆಯ್ಕೆ ಮಾಡಿಕೊಂಡು ಆ ಎರಡು ಗ್ರಾಮ ಪಂಚಾಯತಿ ರೈತರಿಗೆ ಕೊಡ್ತೇವೆ ಸರ್. ಅದು ಬರೇ ಎಫ್ ಎನ್ ಎಸ್ ಸ್ಕೀಮಲ್ಲಿ ಸರ್.
ಸಭೆಗಳು ಮಾಡ್ತೀರಾ?
ರೈತರದ್ದು ಸಭೆಗಳನ್ನ ಮಾಡಿ ಮುಂಚೆನೆ ಒಂದು ಪ್ರಿಲಿಮಿನರಿ ಮೀಟಿಂಗ್ ಮಾಡಿ ರೈತರಿಗೆ ಏನೇನು ಇನ್ಪುಟ್ ಕೊಡ್ತಾ ಇದೀವಿ ಅಂತ ಹೇಳಿ ಒಂದೇ ದಿನ ಅಷ್ಟು ಇನ್ಪುಟ್ಗಳ ಕಿಟ್ಟನ್ನು ನಾವು ವಿತರಣೆ ಮಾಡ್ತಾ ಇದೀವಿ ಸರ್. ಇದು ಎಫ್ ಎನ್ ಎಸ್ ಅಲ್ಲಿ ಸರ್. ಅದನ್ನು ಹೊರತುಪಡಿಸಿದ್ರೆ ಮೈಕ್ರೋ ಇರಿಗೇಷನ್ ಸ್ಕೀಮ್ ಏನಿದೆ ಸರ್, ರ- ಪ್ರತಿಯೊಬ್ಬ ರೈತರಿಗೂ ನಮ್ಮಲ್ಲಿ ಅರೌಂಡ್ ಒಂದು ಒಂದು ಲಕ್ಷದ ಹದಿನೇಳು ಸಾವಿರ ರೈತರದು ದೂರವಾಣಿ ಸಂಖ್ಯೆ ಇದೆ ಸರ್, ಮೊಬೈಲ್ ಸಂಖ್ಯೆ ಇದೆ. ಪ್ರತಿ ಎರಡು ತಿಂಗಳಿಗೊಮ್ಮೆ ಆ ದೂರವಾಣಿ ಸಂಖ್ಯೆ ಮುಖಾಂತರ ಇ ಗವರ್ನೆನ್ಸ್ ಸಹಾಯ ಪಡ್ಕೊಂಡು ನಾವು ಗ್ರೂಪ್ ಟಾಕನ್ನು ಮಾಡಿಸ್ತಾ ಇದ್ದೀವಿ ಸರ್. ತಾಲೂಕು ಮಟ್ಟದಲ್ಲೂ ಮಾಡ್ತಾ ಇದ್ದೀವಿ, ನಮ್ಮಲ್ಲೂ ಮಾಡ್ತಾ ಇದ್ದೀವಿ. ಒಂದು ಗ್ರೂಪ್ ಟಾಕ್ಗೆ ಕನೆಕ್ಟ್ ಮಾಡ್ಕೊಂಡ್ರೆ ನಾಲ್ಕರಿಂದ ಐದು ಸಾವಿರ ಜನನ ಕನೆಕ್ಟ್ ಮಾಡ್ಬೋದು ಸರ್ ಅಟ್ ಎ ಟೈಮ್. ಅದರಲ್ಲಿ ಫಸ್ಟ್ ನಾವು ಮಾತಾಡ್ತೀವಿ ಸರ್, ಏನೇನು ಕಾರ್ಯಕ್ರಮ ಇದೆ ಅಂತ ಹೇಳಿ, ಏನೇನು ಸವಲತ್ತಿದೆ ಅಂತ ಹೇಳಿ ವಿ- ವಿವರಣೆ ಕೊಡ್ತೀವಿ. ವಾಪಸ್ಸು ಮತ್ತೆ ತಿರ್ಗಾ ನಮ್ಮ ವಿವರಣೆ ಎಲ್ಲ ಮುಗಿದ ಮೇಲೆ ಅವರು ಅಲ್ಲಿಂದ ವಾಪಸ್ಸು ಇಂಟ್ರಾಕ್ಟ್ ಮಾಡ್ಲಿಕ್ಕೆ ಅವಕಾಶ ಇದೆ ಸರ್. ಅವ್ರು ಝೀರೋವನ್ನ ಪ್ರೆಸ್ ಮಾಡಿದ್ರೆ ಅವ್ರು ವಾಪಸ್ ನಮ್ಮ ಹತ್ರ ರೈತರು ಸಹ ಮಾತಾಡ್ಬೋದು. ಕೇಂದ್ರಕ್ಕೆ ಗ್ರಾಮ ಪಂಚಾಯತಿ ವಾರ ವಾಟ್ಸಪ್ ಗ್ರೂಪ್ಗಳನ್ನು ಮಾಡ್ಕೊಂಡಿದ್ದೀವಿ ಸರ್. ಮುಖ್ಯವಾದ ರೈತರನ್ನ ಸಹ ನಮ್ಮಲ್ಲಿ ಅಪ್ಲಿಕೇಶನ್ಸ್ ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದೀವಿ ಸರ್. ಆ, ನಮ್ಮಲ್ಲಿ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಫಲಾನುಭವಿಗಳಿಗೆ ಕೃಷಿ ಯಂತ್ರೋಪಕರಣಗಳನ್ನು ಬಿಟ್ಟರೆ ಸರ್, ಬಾಕಿ ಎಲ್ಲದಕ್ಕೂ ಅಪ್ಲಿಕೇಶನ್ಸೇ ಕಡಿಮೆ ಇದೆ ಸರ್. ನಮ್ಮಲ್ಲಿ ಕಾರ್ಯಕ್ರಮನೇ ಹೆಚ್ಚಿಗೆ ಇದೆ. ಯಾಕಂದರೆ ನಾವು ಕಳೆದ ವರ್ಷ ಎಂಟು ಸಾವಿರ ಜನಕ್ಕೆ ತುಂತುರು ನೀರಾವರಿ ಘಟಕಗಳನ್ನು ಕೊಟ್ವಿ ಸರ್. ಈ ವರ್ಷ ನಮಗೆ ಹನ್ನೆರಡು ಸಾವಿರಕ್ಕೆ ಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಸರ್, ಅಟಲ್ ಭೂಜಲ್ ಮತ್ತು ಪಿ ಎಂ ಕಿಸಾನ್.